ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಏನೆಲ್ಲ ನಡೀತೈತಿ, ಎಲ್ಲಿ ಹೊಂಟೇವಿ, ಯಾವುದು ಜಾತ್ರೆ ಐತಿ ಅಂಥೇಳಿ ಈ ವಿಡಿಯೋದಾಗ ನೋಡೋಣ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಬೆಳಗ್ಗೆ ಸಂಡೇ ಇತ್ರಿ, ಹಾಗಾಗಿ ಅಮ್ಮನ ನೋಡಿದ್ದಿಲ್ಲ, ಭಾಳ ದಿನ ಆಗಿತ್ತು. ಅಂದ್ರೆ ಅಜ್ಜಿ ರೀ, ಅವ್ರಿಗೆ ಹುಷಾರಿದ್ದಿದ್ದಿಲ್ಲ ಒಂದು ಸ್ವಲ್ಪ, ಹಾಗಾಗಿ ನೋಡ್ಕೊಂಡು ಬರೋಣ ಅಂಥೇಳಿ ಊರಿಗೆ ಹೊಂಟೇನ್ರಿ. ಮತ್ತು Janani ಮತ್ತು ಹಾರ್ದಿಕ್ ಯಾರು ಬರಾತಿಲ್ಲ, ನಾನು ಒಬ್ಬಳೇ ಹೋಗಿ ಬರೋಣ ಅಂಥೇಳಿ ಊರಿಗೆ ಹೊಂಟೇನ್ರಿ. ಬಸ್ ಸ್ಟ್ಯಾಂಡೇನೋ ಬಿಡ್ತು ಬಸ್. ನೋಡ್ರಿ, ಇದು ನಾನು ಓದಿದ ಕಾಲೇಜ್. ಆ ದಾರಿಯೊಳಗೆ ಕಾಲೇಜ್ ನೋಡಿದ್ರೆ ಭಾಳ ಖುಷಿ ಅನಿಸ್ತೈತ್ರಿ, ನಾವು ಓದಿದ ಕಾಲೇಜ್ ಅಂಥೇಳಿ. ಆಮೇಲೆ ಹಾವೇರಿ ಬಂತ್ರಿ. ಹಾವೇರಿ ಬಸ್ ಸ್ಟ್ಯಾಂಡಿಗೆ ಹೋದೆ. ಸಡನ್ನಾಗಿ ಬ್ಯಾಡಗಿ ಬಸ್ ಸಿಕ್ಕ ಬಿಡ್ತು, ಹಾಗಾಗಿ ಹೋಗೋಣ ಅಂಥೇಳಿ. ನೋಡ್ರಿ, ಬ್ಯಾಡಗಿ ಹಾವೇರಿ ಬಸ್ ಸ್ಟ್ಯಾಂಡ್ ಇದು. ಬಸ್ಸೆಲ್ಲ ಭಾಳ ಜನ ಇದ್ದರು, ಭಾಳ ರಶ್ ಕೂಡ ಇತ್ತು. ನಮ್ಮ ಬ್ಯಾಡಗಿ ಬಸ್ಸಲ್ಲಿ ಜಾಸ್ತಿ ಜನ ಇರಲಿಲ್ಲ, ಹಾಗಾಗಿ ಬಸ್ ಹೊಂಟೆ ಬಿಡ್ತು. ತಡ ಏನಾಗಲಿಲ್ಲ, ಭಾಳ ಜಲ್ದಿ ಬಸ್ ಸಿಕ್ಕೂರಿ. ಅಂತೂ ನೋಡ್ರಿ, ಇದು ಸರ್ಕಲ್ ರೀ, ಹಾವೇರಿ ಸರ್ಕಲ್, ಹೊಸಮನಿ ಸಿದ್ದಪ್ಪ ಸ್ಮಾರಕ ಅಂತ. ನೋಡ್ರಿ, ನಾವು ನೆಲಗಲ್ ಹತ್ರ ಬಂದ್ವಿ. ಇನ್ನೇನು ಒಂದು ಹತ್ತು ನಿಮಿಷದ್ರಾಗ ನಮ್ಮ ಬ್ಯಾಡಗಿನ ರೀಚ್ ಹಾಕೇವ್ರಿ. ನಮ್ಮ ತಮ್ಮನೂ ಬಂದಾನಂತ್ರಿ, ಅಲ್ಲೇ ಬಸ್ ಸ್ಟ್ಯಾಂಡ್ನಾಗ ನಿಂತಾನ ಕರ್ಕೊಂಡು ಹೋಗಾಕ ಅಂಥೇಳಿ. ಬರ್ರಿ ಹಂಗಾದ್ರೆ ನೋಡೋಣ, ಇವತ್ತು ಅಜ್ಜಿ ನೋಡ್ಕೊಂಡು ಬರೋಣ ಅಂಥೇಳಿ ಬರತ್ತೇನ್ರಿ. ಆಮೇಲೆ ಅಜ್ಜಿಗೆ ಏನಾದರೂ ತೊಗೊಂಡು ಹೋಗೋಣ ಅಂಥೇಳಿ ಅಮ್ಮ ಅಮ್ಮಾಗ ಎಳ್ನೀರು ಅಂತ ತೊಗೊಂಡು ಹೋಗೋಣ ಅಂಥೇಳಿ ಬಸ್ ಸ್ಟ್ಯಾಂಡ್ನಾಗ ಹೋದ್ವಿ ರೀ. ನೋಡ್ರಿ, ನಮ್ಮ ತಮ್ಮ ಬಂದಾನ ಕರ್ಕೊಂಡು ಹೋಗಾಕ. ಹಂಗೆ ಎಳ್ನೀರು ತೊಗೊಂಡ್ವಿ. ನೋಡ್ರಿ, ಬ್ಯಾಡ್ಗಿಲಿ ಬಿಸಿಲು ಭಾಳ ಅಂದ್ರೆ ಭಾಳ ಬಿಸಿಲು ಐತಿ. ಅದರಲ್ಲೂ ಮೆಣಸಿನ್ಕಾಯಿ ಘಾಟ್ ಭಾಳ ಬಿಸಿಲು ಐತ್ರಿ. ಹಾಗೂ ಹಿಂಗೂ ಮನೆ ಮುಟ್ಟಿದ್ವಿ. ಮನ್ಯಾಗ ಎಲ್ಲರೂ ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ ಅಂತ ಅನ್ನತ್ತಿದ್ರು. ಅಜ್ಜಿಗೂ ಆರಾಮಿಲ್ಲ ಕುಂತಾರು. ನಮ್ಮ ತಮ್ಮ, ನಮ್ಮ ಮಾಮ, ನಮ್ಮ ಅಪ್ಪಾಜಿ, ನಮ್ಮ ತಮ್ಮನ ಮಕ್ಕಳು ಎಲ್ಲರೂ ವೇಟ್ ಮಾಡಾತಿದ್ರು, ಚೋಟು ಮತ್ತು Janani ಬರ್ತಾರ ಅಂಥೇಳಿ. ಆಮೇಲೆ ಅತ್ತಿಯರು ಬೆಳಗ್ಗೆ ಎದ್ದು ಬೇಗ ಅಡ್ಗೆ ಮಾಡಿದ್ರು ರೀ. ರೊಟ್ಟಿ, ಬೇಳೆ ಪಲ್ಯ, ಮಡ್ಕೆ ಕಾಳು ಪಲ್ಯ, ಚಪಾತಿ, ಆಮೇಲೆ ಪಲಾವು ಮಾಡಿದ್ರು ರೀ. ಬೇಗ ಹೋಗೋದು ಅಂಥೇಳಿ ಅದು ಊಟಕ್ಕೆ ಕಟ್ಟಿದ್ರು. ಅಜ್ಜಿ ನೋಡಾಕ ಹೊಂಟಿ, ಊಟಕ್ಕೆ ಕಟ್ಕೊಂಡು ಹೋಗು ಅಂಥೇಳಿ. ನಾನು ಬಂದು ನಾಷ್ಟ ಮಾಡಿದ್ದೆ ರೀ, ಪೂರಿ ಮಾಡಿದ್ರಂತ. ಇವರು ನಮ್ಮ ತಮ್ಮನ ಮಗಳು ರೀ, ಶ್ರೀನಿಧಿ. ನೋಡ್ರಿ, ನನ್ನ ಸೊಸೆ ರೂಮ್ ಒಳಗೆ ಕುತ್ಕೊಂಡು ಸೀರೆ ಉಟ್ಕೊಂಡು ಮೊಬೈಲ್ ನೋಡತ್ತಾಳು. ಸೀರೆದು ಭಾಳ ಹುಚ್ಚು ರೀ ಈಕಿಗೆ. ಆಮೇಲೆ ಸಾಯಂಕಾಲ ಹಂಗೆ ಹಿಂಗೆ ಟೈಮ್ ಕಳೆದ್ವಿ ರೀ. ಮಸಾಲ ಚಹಾ ಮಾಡ್ತೀನಿ ಅಂದ ನಮ್ಮ ತಮ್ಮ, ರೋಸ್ಟೆಡ್ ಮಸಾಲ ಚಹಾ.
ಚಹಾ ಮಾಡಾತ ನೋಡ್ರಿ. ಭಾಳ ಸಿಂಪಲ್ ರೀ ಅದನ್ನು ಮಾಡೋದು, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಕೈತಿ ಚಹಾ. ತಲೆನೋವು ಇದ್ರೆ ಕಿತ್ಕೊಂಡು ಹೋಕೈತ್ರಿ ತಲೆನೋವು. ಸಕ್ರಿನ ಮೊದಲು ರೋಸ್ಟ್ ಮಾಡ್ಬೇಕ್ರಿ, ಆಮೇಲೆ ಅದಕ್ಕೆ ಚಹಾ ಪುಡಿ ಹಾಕ್ಬೇಕು. ಆಮೇಲೆ ಅದೆಲ್ಲ ರೋಸ್ಟ್ ಆದಮೇಲೆ ಇದು ಆದಮೇಲೆ ಅದಕ್ಕೆ ಹಾಲು ಹಾಲು ಹಾಕಿ ಕುದಿಸ್ಬೇಕು. ಹಾಲು ಕುದ್ದ ಮೇಲೆ ಅದಕ್ಕೆ ಲವಂಗ, ಏಲಕ್ಕಿ, ಆಮೇಲೆ ಶುಂಠಿ ಹಾಕಿ ಚಂದಾಗ ಕುದಿಸ್ಬೇಕ್ರಿ ಭಾಳ ಹೊತ್ತು. ಕುದ್ಮೇಲೆ ರೆಡಿ ಆತ್ರಿ ರೋಸ್ಟೆಡ್ ಮಸಾಲ ಟೀ. ಎಲ್ಲರಿಗೂ ಕೊಟ್ಟಾರಿ, ನಾನು ಕುಡ್ದೆ, ಮಸ್ತಾಗಿತ್ತು ಚಹಾ ಅಂದರು. ನಮ್ಮ ಮಾಮಾರು ಕಾಯಿಪಲ್ಯ ಮಾಡಿ ಮಾರ್ತಾರೆ ರೀ, ಅದರೊಳಗೆ ಈ ಥರ ಒಂದು ಬದ್ನೆಕಾಯಿ ಬಂದಿತ್ತು ರೀ ನೋಡಿರಿ, ಹಾರ್ಟ್ ಶೇಪ್ ಬದ್ನೆಕಾಯಿ ಮುಳುಗಾಯಿ ಬಂದಿತ್ತು. ಆಮೇಲೆ ಸಾಯಂಕಾಲ ರೆಡಿಯಾಗಿ, ಇವತ್ತು ಗೊತ್ತೇ ಇದ್ದಿದ್ದಿಲ್ಲ ರೀ ನಂಗೆ ಅಲ್ಲಿ ಊರಾಗ ತೇರೈತಿ ಅಂಥೇಳಿ. ನಿಮ್ಮ ಮಮ್ಮಿ ಹೋಗ್ರಿ ಎಲ್ಲರೂ ರೆಡಿಯಾಗಿ ಅಂತ ಹೇಳಿದ್ರಿ, ಹಾಗಾಗಿ ರೆಡಿಯಾಗಿ ಗುಡಿಗೆ ಬಂದೇವ್ರಿ. ಸುಮಾರು ಒಂದು ಐದು ಗಂಟೆ ಆಗಿರ್ಬೋದು ರೀ. ಇಲ್ಲಿಂದ ಈ ನಮ್ಮ ಓಣಿಯಿಂದ ಆ ಕಡೆ ಓಣಿಗೆ ಹಾಸಿ ರಥ ಸುತ್ತುವರ್ದು ಬರ್ತೈತ್ರಿ. ಇದು ನೋಡ್ರಿ ಶಿವನ ದೇವಸ್ಥಾನ, ಅಂದ್ರೆ ಇದಕ್ಕೆ ಸಂಗಮೇಶ್ವರ ಸಂಗಮನಾಥ ಸಂಗಮೇಶ್ವರ ಗುಡಿ ಅಂತ ಹೇಳಿ ಕರಿತೇವ್ರಿ. ಇಲ್ಲೇ ಗಣಪತಿ ಗುಡಿ ಮತ್ತು ಆಂಜನೇಯನ ಗುಡಿ, ಶನಿ ದೇವರು, ಆಮೇಲೆ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಮತ್ತು ಚೌಡಮ್ಮ ಅದಾಳ್ರಿ. ಭಾಳ ದೊಡ್ಡದೈತ್ರಿ. ಕೋವಿಡ್ ಟೈಮಿಂದ ಭಾಳ ಸಣ್ಣ ಪ್ರಮಾಣದಾಗ ಮಾಡಾತಿದ್ರಿ, ಆದ್ರೆ ಈ ವರ್ಷ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಜಾತ್ರೆ ಮಾಡಾತ್ತಾರ್ರಿ. ರಥ ರಥದ ಜೊತೆಗೆ ಹೆಣ್ಮಕ್ಳೆಲ್ಲ ಹಿಂದೆ ಆರತಿ ತೊಗೊಂಡು ಹೋಗೋದ್ರಿ. ಆಮೇಲೆ ಈ ಸತ ಹೊಸದಾಗಿ ಪೇಪರ್ ಬ್ಲಾಸ್ಟ್ ಅಂತ ಹೇಳಿ ತರ್ಸಾರ್ರಿ. ಇದ ನೋಡ್ರಿ ಸಂಗಮೇಶ್ವರ ಅಂದ್ರೆ ಶಿವನ ಮುಂದೆ ನಂದಿ ಐತ್ರಿ.
ದೇವ್ರನ್ನ ರಥದೊಳಗೆ ಕುಂದ್ರಿಸಿ ಪೂಜೆ ಅದು ಮಾಡಾತ್ತಾರ್ರಿ. ಊರಿನ ಅಂದ್ರೆ ಓಣಿ ದೊಡ್ಡ ವ್ಯಕ್ತಿಗಳೆಲ್ಲ ಸೇರಿ ಪೂಜೆ ಮಾಡಾತ್ತಾರ್ರಿ. ಇನ್ನೊಂದು ಸ್ವಲ್ಪ ಹೊತ್ನಾಗ ಏನು ರಥ ಐತಲ್ರಿ, ಸುತ್ತು ಓಣಿನ ಸುತ್ತುವರಿತೈತಿ. ಅಲ್ಲಿ ಕಾಣತೈತಲ್ರಿ, ಅದು ಹೊಸದಾಗಿ ಮಾಡ್ಯಾರ್ರಿ ಪೇಪರ್ ಬ್ಲಾಸ್ಟ್ ಅಂಥೇಳಿ. ಭಾಳ ಚಂದ ಆಕೈತಂತ ನೋಡೋಣ ಬರ್ರಿ ಹೆಂಗೆ ಆಕೈತಿ. ನಮ್ಮ ಬ್ಯಾಡಗಿ ಗ್ರಾಮದ ಸಂಗಮೇಶ್ವರ ದೇವಸ್ ದೇವರ ರಥೋತ್ಸವ. ಡೊಳ್ಳು ಬಾರ್ಸೋರ್ನ ಕರ್ಸಿದ್ರಿ ನೋಡ್ರಿ. ರಥ ರಥದ ಮುಂದೆ ಹೆಣ್ಮಕ್ಳೆಲ್ಲ, ಊರಿನ ಹೆಣ್ಮಕ್ಳೆಲ್ಲ ಆರತಿ ಹಿಡ್ಕೊಂಡು ಬಂದಾರ. ಸಣ್ಣದಾಗಿ ಸಿಂಪಲ್ಲಾಗಿ ರಥೋತ್ಸವ ನಡೀತ್ರಿ. ಈಗ ರಾತ್ರಿ ಇದು ರಾತ್ರಿ ಏಳುವರೆ ಎಂಟು ಗಂಟೆ ಮಟ್ಟ ಇದು ಓಣಿ ಸುತ್ತುವರಿತೈತ್ರಿ ರಥ. ರಾತ್ರಿ ಏನೈತಲ್ರಿ, ಒಂಬತ್ತು ಗಂಟೆ ಮೇಲೆ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರ್ತೈತ್ರಿ. ನೋಡ್ರಿ, ನನ್ನ ಸೊಸಿ ಫ್ರಾಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡತ್ತಾಳ ಅವ್ರ ಜೊತೆಗೆ, ಬಾರ್ಸೋರ್ ಜೋಡಿ ಮುಂದೆ ಮುಂದೆ ಹೊಂಟಾಳ. ಖುಷಿ ಆಗೈತೆ ಆಕಿಗೆ. ಆಮೇಲೆ ಪ್ರತಿಯೊಂದು ಓಣಿಗೂ ಈ ಥರ ಫ್ಲವರ್ ಪಾಟ್ಸ್, ಆಮೇಲೆ ಕ್ರ್ಯಾಕರ್ಸ್ ಭಾಳ ಚಂದ ನೋಡ್ರಿ. ಕತ್ಲಾಗಕ್ಕೆ ಬಂದೈತಿ, ಪಟಾಕ್ಷಿ ಹಾರ್ಸಾತಾರು, ಚಂದ ಕಾಣತೈತಿ ನೋಡ್ರಿ. ಆಕಿಗೆ ಯಾರು ಮುಟ್ಟಬಾರ್ದಂತ ನೋಡ್ರಿ. ಹೆಂಗಿದ್ರು ಕತ್ಲಾಗಿ ಬಂತು, ರಥಕ್ಕೂ ಲೈಟ್ ಹಾಕಿದ್ರು. ಎಲ್ಲ ಹೆಣ್ಮಕ್ಳು ಆರತಿ ಹಿಡ್ಕೊಂಡು ಎಷ್ಟು ಚಂದ ಬರತ್ತಾರ ನೋಡ್ರಿ. ನಮ್ಮ ತಮ್ಮನ ಹೆಂಡತಿ, ನಮ್ಮ ಮಾಮನ ಮಗಳ. ಕತ್ಲನೂ ಆತ ನೋಡ್ರಿ, ಎಷ್ಟು ಚಂದ ಕಾಣತ್ತಾವ ಎಲ್ಲಾರ ಕೈಯಾಗ ಆರತಿನ. ಆಮೇಲೆ ಜನ ಅವ್ರವ್ರ ಓಣಿಯಿಂದ ಜಾಯಿನ್ ಆಕ್ಕೊಂತ ಬಂದ್ರಿ ನೋಡ್ರಿ. ಈ ಥರ ಪ್ರತಿಯೊಂದು ಓಣಿಗೂ ಫ್ಲವರ್ ಪಾಟ್ಸ್ ಮತ್ತು ಕ್ರ್ಯಾಕರ್ಸ್ ಅವಂತೂ ಮಸ್ತ್ ಕಾಣತ್ತಿದ್ವು ರೀ ಕತ್ತಲದೊಳಗೆ. ಹೂ ಮ್ಯಾಲಿಂದ ರಥಕ್ಕೆ ಹೂ ಹಾಕಾಕತ್ತಾರೇನೋ ಆ ಥರ ಕಾಣತಿತ್ತು.
ಸಿಂಪಲ್ಲಾಗಿ ಚಂದಾಗ ನಡೀತ್ರಿ ಇದು ರಥೋತ್ಸವ. ನೋಡ್ರಿ, ಇದು ಪೇಪರ್ ಬ್ಲಾಸ್ಟ್ ಅಂತ ಹೇಳಿ ಈ ಥರ ಪೇಪರ್ನ, ಆರೆಂಜ್ ಕಲರ್ ಪೇಪರ್ನ ಈ ಥರ ಬ್ಲಾಸ್ಟ್ ಮಾಡ್ತಾರೆ. ಅವು ಎಲ್ಲ ರಥದ ಮೇಲೆಲ್ಲ ಬೀಳಾತೈತ್ರಿ. ಗುಡಿ ಎಲ್ಲಿರ್ತೈತಿ, ಆಮೇಲೆ ದೇವ್ರು ಎಲ್ಲಿರ್ತಾವೆ, ಅದ್ರ ಮುಂದೆ ಈ ಫ್ಲವರ್ ಪಾಟ್ಸ್ನ ಅಂದ್ರೆ ಪೇಪರ್ ಬ್ಲಾಸ್ಟ್ನ ಹಾರ್ಸಾತಿದ್ರಿ. ನೋಡ್ರಿ, ನನ್ನ ಸೊಸೆ ಹೆಂಗೆ ಹೊಂಟಾಳು.
Hi Sai. Shake hand.
ಇದು ನಮ್ಮ ಅಂಟಿ ಮನೆ ಕಡೆ ಇರೋ ನಾಯಿ ರೀ, ಸಾಯಿ ಅಂತ ಹೇಳಿ.
ಆ
Shake hand.
ಸಿದ್ದಮ್ಮರ ಮನ್ಯಾಗ ಏಮಂತ ಈ ಸಿದ್ದಮ್ಮರ ಮನ್ಯಾಗ ಕುಂತಗಿಂತಾಳ ನೋಡಮ್ಮ, ಇದ್ರ ಮಾಮ ಕರಿಯಾಕತ್ತ ನೋಡಂತ ಹೇಳ.
Very good boy.
ಇಲ್ಲಿ ಕುಂದಿರ್ತತ್ ಪುಟ್ಟಿ, ಇದು ಒದರ್ತತ್, ಯಾರನ್ನು ಬರ್ಸಿ ಬಿಡೋದಿಲ್ಲ ಇವ.
ರಥಾನು ಗುಡಿ ರೀಚ್ ಆತ್ರಿ. ನಾವು ಹೊಳ್ಳಿ ಮನೆಗೆ ಹೋಗಿ ಆರತಿ ಇಟ್ಟು ಊಟ ಮಾಡಿ ಬಂದ್ವಿ ರೀ. ಇವತ್ತಿನ ಈ ಲಾಗ್ ಅಂದ್ರೆ ಜಾತ್ರೆದ ರಥೋತ್ಸವದ ಏನಾರ ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.